ಸರ್ ನಮಸ್ತೆ.
ನಮಸ್ಕಾರ ಹೇಳಿ ಸರ್.
ಸರ್, ಈಗ ದೇಶಕ್ಕೆ ನುಸುಳುಕೋರರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು ಸರ್.
ಅದರಿಂದ ಏನು ತೊಂದರೆ ಆಗ್ತಾ ಇದೆಯಾ? ಅದನ್ನು ತಡೀಲಿಲ್ವಾ ಸರಿಯಾಗಿ?
ಸರ್, ನುಸ್ಲುಕೋರರು
ಅಲ್ಲ,
ಹಾಂ
ಯಾವತ್ತು ಬರ್ತಾರೆ ಅಂತ
ನುಸುಳುಕೋರರು ಮೊದಲು ಇದ್ದರು ಸರ್, ಇವಾಗಲೂ ಇದ್ದಾರೆ.
ಹಾಂ
ಆದರೆ ಇವಾಗಲೂ ಸ್ವಲ್ಪ ಕಡಿಮೆ ಅಂತ ಹೇಳಬೇಕು. ಹಂಗೆ ನೋಡಿದ್ರೆ ನೀವು ಫಿಫ್ಟೀನ್ ಇಯರ್ಸ್ ಬ್ಯಾಕ್ ನೋಡಿದ್ರೆ ಸಿಕ್ಕಾಪಟ್ಟೆ ಆಗಿತ್ತು.
ಹ್ಞೂ
ಇವಾಗ ಸ್ವಲ್ಪ ಕಂಟ್ರೋಲ್ ಇತ್ತು. ಇವರು ಇವಾಗ ಒಂದು ಸ್ವಲ್ಪ ಲ್ಯಾಪ್ಸ್ ಅಂತ ಎಲ್ಲ ಒಪೋಸಿಷನ್ ಅವರು ಹೇಳ್ತಾ ಇದ್ದಾರೆ, ಆದರೂ ಹೇಳ್ಬೋದು.
ಬರ್ತೀನಿ. ಮತ್ತು ಮೋದಿಯವರು ಈಗ ಬೇರೆ ಬೇರೆ ದೇಶಗಳನ್ನ ಸುತ್ತಾ ಇದ್ರು, ಯಾಕೆ ಜಾಸ್ತಿ ಇವರು ಹೊರಗಡೆನೇ ಇರ್ತಾರೆ ಅನ್ನೋದೊಂದು ಕಂಪ್ಲೇಂಟ್ ಇತ್ತು ಇವ್ರ ಮೇಲೆ. ಈ
ಹೊರಗಡೆ ಇರ್ತಾರೆ ಅಂತಂದರೆ ಅದು ನೀವು ಹೊರಗೆ ನೀವು ಅದನ್ನು ಬೇರೆನೇ ಹೇಳ್ತಾ ಇದ್ದೀರ ಒಂಥರ, ನೀವು ನೀವೇ ಅದನ್ನು ನೆಗೆಟಿವ್ ಆಗಿ ಹೇಳ್ತಾ ಇದ್ದೀರ. ಇದ್ರ ಲಾಭ ಏನಿದೆ ಅಂತ ನೀವು ನೋ ಇಲ್ಲಿವರೆಗೆ ಲೆಕ್ಕನೇ ಹಾಕಿಲ್ಲ. ಅಂದರೆ ಅವರು ಹೊರಗಡೆ ಹೋಗಿ ಎಲ್ಲರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡು ಎಲ್ಲ, ಇವಾಗ ಡಿಪ್ಲೊಮ್ಯಾಟಿಕ್ ಎಷ್ಟು ಸಪೋರ್ಟ್ ಇದೆ ಹೇಳಿ?
ಹೌದು.
ಎಲ್ಲ ದೇಶಗಳು ಯಾಕೆ ಸಪೋರ್ಟ್ ಮಾಡ್ತವೆ? ಯಾರು ಹೊರಗಡೆ ಹೋಗಿ ಯಾರನ್ನೂ ಮಾತಾಡಿಲ್ಲ ಅಂತಂದರೆ ನಿಮ್ಗೆ ಸಪೋರ್ಟ್ ಯಾರು ಮಾಡ್ತಾರೆ ಅಲ್ವಾ?
ಹ್ಞೂ
ಪ್ರತಿ ದೇಶದವ್ರ ಜೊತೆ ನಾವು ಚೆನ್ನಾಗಿದ್ದು ನಮ್ಮ ರೆಪೋ ಬಿಲ್ಡಪ್ ಮಾಡಿದ್ರೇ ಇವಾಗ ನಾಲ್ಕು ಮನೆಗೆ ನೀವು ಮಾತಾಡಿದ್ರೆ ನಿಮಗೂ ಬೆಲೆ ಕೊಡ್ತಾರೆ. ನೀವು ಯಾರನ್ನೂ ಮಾತಾಡಿ ನಿಮ್ಮ ಮುಖ ಓದಿಸ್ಕೊಂಡಿದ್ರೆ ನಿಮ್ಮ ಮನೆಗೆ ಯಾರು ಬರ್ತಾರೆ ಸರ್
ಹೌದು.
ಅಲ್ವಾ?
ಹ್ಞೂ
ಸಿಂಪಲ್. ಅದೇ ಥರನೇ ಇದುವೆ.
Diplomacy is very important.
Diplomacy is very important.
Last ಬೆಂಚಲ್ಲಿದ್ದವರು ಈಗ ಫಸ್ಟ್ ಬೆಂಚಿಗೆ ಬಂದಿದ್ದಾರೆ.
ಇಲ್ಲಿ ರಾಜಕೀಯ ರಾಜಕೀಯವಾಗಿನೆಲ್ಲ ಈ ಇದು ಏನು ಇಂಟರ್ನ್ಯಾಷನಲ್ಲಿ ನಾವು ಇದರಲ್ಲಿ ಇರ್ಬೇಕಾದ್ರೆ ಇಷ್ಟು ನೂರೈವತ್ತಾರು ದೇಶ, ನೂರ ಎಪ್ಪತ್ತೆರಡು ದೇಶದಲ್ಲಿ ನಾವು ಎಲ್ಲರ ಜೊತೆ ನಾವು ಇವಾಗ ಈವನ್ ನಮಗೊಂದು ಯು ಎನ್ ಅದು ಒಂದು ಮೆಂಬರ್ಶಿಪ್ ತೊಗೊಳಕ್ಕಾಗಿಲ್ಲ. ಕೊಟ್ಟಿದ್ದನ್ನು ಇವರು ಬಿಟ್ಟು ತಗೊಳ್ಳೋಕ್ಕೂ ಆ ಟೈಮ್ ಅವಕಾಶ ಇತ್ತು, ಸಿಕ್ಕಲಿಲ್ಲ ಅದು.
ಹೌದು, ಅವಾಗ ಅವಕಾಶ ಇತ್ತು. ಹ್ಞೂ ಹೌದು ಹೌದು ಹೌದು.
ಅದನ್ನ ಇದು ಮಾಡೋದು. ಇವಾಗ ಇನ್ನೂ ಇವಾಗ ಇವರು ಚೆನ್ನಾಗಿ ಡಿಪ್ಲೊಮ್ಯಾಟಿಕ್ ಆಗಿ ಇಟ್ಕೊಂಡಿದ್ದಾರೆ ಎಲ್ಲ ಕಡೆನೂ ಕಾಂಟ್ರಾಕ್ಟ್ ಎಲ್ಲ ದೇಶಗಳ ಜೊತೆನೂ.
ಹ್ಞೂ ಹ್ಞೂ
ಅದು ಅದನ್ನೇ ಅದು ಆ್ಯಕ್ಚುಲಿ ಮಾಡ್ತಾ ಇರೋದು ಒಳ್ಳೆ ಲಕ್ಷಣ ಮತ್ತು ಒಳ್ಳೆಯದೇ, ದೇಶಕ್ಕೆ ಒಳ್ಳೆಯದು.
ಹ್ಞೂ ನಮ್ಮ ದೇಶದಲ್ಲೇ ಈಗ ಬೇರೆ ಪಕ್ಷದವರು ಹೇಳ್ತಾರೆ ಐವತ್ತಾರು ಇಂಚಿನ ಎದೆ ಇದೆ ಅಂತ ಹೇಳ್ತಾರೆ. ಯಾಕೆ ಮಾಡೋಕ್ಕಾಗಲ್ವಾ ಈಗ? ಹೊಡಿಬಾರ್ದ ಈಗ ಪಾಕಿಸ್ತಾನನ? ಸುಮ್ಮನೆ ಯಾಕೆ ಕೂತಿದ್ದಾರೆ ಇವರು?
ಆ ಥರ ಸರ್ ಹೇಳೋಕ್ಕೆ ತುಂಬ ಈಸಿ ಸರ್.
ಹ್ಞೂ
ನೀವು ಅವ್ನಿಗೆ ಹೊಡೀರಿ ಅಂತ ಹೇಳೋದು, ಆದರೆ ಇನ್ ಆ್ಯಂಡ್ ಔಟ್ಸ್ ನೋಡ್ಬೇಕು ಸರ್ ಫಸ್ಟು.
ಹ್ಞೂ
ಇವಾಗ ಫಸ್ಟ್ ಅಟ್ಯಾಕ್ ಆಯಿತು, ಇಪ್ಪತ್ತಾರು ಜನ ಇಪ್ಪತ್ತೆಂಟು ಜನ ಕೊಂದಿದ್ದಾರೆ. ಫಸ್ಟ್ ಮೀಟಿಂಗು ಏನು ದೇಶದ ಗೃಹ ಮಂತ್ರಿ ಬಂದರು, ಎಲ್ಲ ಸಿಚುವೇಶನ್ ನೋಡಿದ್ರು. ಒಂದು ರೌಂಡು ಸ್ಟೇಟಲ್ಲಿ ಮೀಟಿಂಗ್ ಆಯಿತು, ಎರಡನೇ ರೌಂಡು ಸೆಂಟ್ರಲ್ ಗೌರ್ಮೆಂಟ್ದು ಪಾರ್ಲಿಮೆಂಟ್ ಅಫೇರ್ಸ್ ಮೀಟಿಂಗ್ ಆಯಿತು, ಒಪೋಸಿಷನ್ ಅವ್ರ ಮೀಟಿಂಗ್ ಆಯಿತು, ಥರ್ಡು ಎಲ್ಲ ದೇಶದ ಅಂಬಾಸಿಡರ್ನ ಕರೆದು ಮೀಟಿಂಗ್ ಮಾಡಿದ್ರು, ಎಲ್ಲ ದೇಶದವ್ರಿಗೂ ಇನ್ಫಾರ್ಮೇಷನ್ ಕೊಟ್ಟಿದ್ರು. ಇವೆಲ್ಲ channel wise one by one ಹೋಗ್ತಾ ಇರಬೇಕು, ನೀವು ಎಕ್ದಮ್ ನುಗ್ಗೋಕ್ಕಾಗಲ್ಲ. ಇದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಇವಾಗ ಸ್ಯಾಂಕ್ಷನ್ಸ್ ಹಾಕಿದ್ರು, ಇದು ಏನು ನೀವು ಇನ್ನು ಸಿಂಧು ನದಿದು ನೀರು ಕಟ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಇದೆಲ್ಲ ಒನ್ ಬೈ ಒನ್ ಆಗಬೇಕು. ಏಕ್ದಮ್ ನುಗ್ಗೋಕ್ಕಾಗಲ್ಲ ಅದು.
ಹೌದು,
ಅದು ಹೇಳೋಕ್ಕೆ ತುಂಬ ಈಸಿ. ಆ ಹೋಗಿ ನುಗ್ಗೋಕ್ಕಾಗಲ್ವಾ, ಎಪ್ಪತ್ತಾರು ಅಡಿ, ಐವತ್ತಾರು ಅಡಿ, ಎಪ್ಪತ್ತಾರು ಅಡಿ ಅಂದ್ಕೊಂಡು ಅದು ಸುಲಭದಲ್ಲಿ ಸುಲಭ ಅಲ್ಲ ಅದು.
ಹೇಳೋದಷ್ಟು ಸುಲಭ ಅಲ್ಲ.
ವಾರ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸುಲಭದಲ್ಲಿ ವಾರ ಆಗೋಕ್ಕಾಗಲ್ಲ.
ಈಗ ನದಿ ನೀರನ್ನು ನಿಲ್ಲಿಸ್ಬೇಕು ಅಂದ್ರೆ ಅಷ್ಟು ಸುಲಭವಾಗಿ ಆಗಲ್ಲಲ್ಲ.
ಬರೀ ಅಷ್ಟು ನಿಮ್ಮದು ವಾರ್ ವೆಪನ್ನ ಬಾರ್ಡ್ರ್ ತೊಗೊಂಡೋಗುವಷ್ಟೊತ್ತಿಗೆ ನಮ್ಮ ಇಂಡಿಯಾದ ಎಕಾನಮಿದು ಟೆನ್ ಪರ್ಸೆಂಟ್ದು ಟ್ವೆಂಟಿ ಪರ್ಸೆಂಟ್ದು ಟೋಟಲ್ ಅಮೌಂಟ್ ಅಲ್ಲಿಗೆ ಬೇಕು.
ಹ್ಞೂ
ಇನ್ನು ಎಕ್ದಮ್ ನುಗ್ಗಕ್ಕೆ ನುಗ್ಗಕ್ಕೆ ನುಗ್ಗಿ ಅಂತ ಅಳಕ್ಕಾಗಲ್ಲ ಸರ್. ಅದು ಇವಕ್ಕೆಲ್ಲ ತುಂಬ ಅಷ್ಟಿಲ್ದೇ ಆ ಪ್ರೈಮ್ ಮಿನಿಸ್ಟರ್ಗಳು, ಎಲ್ಲ ಡಿಪ್ಲೊಮೇಟ್ಗಳು, ವಿದೇಶಾಂಗ ಸಚಿವರು ಎಲ್ಲ ಕೂತ್ಕೊಂಡು ಗಂಟೆಗಟ್ಟಲೆ ಮಾತುಕತೆ ಆಡಿದ್ರು.
ಹ್ಞೂ ಹ್ಞೂ
ಇನ್ ಆ್ಯಂಡ್ ಔಟ್ಸು ಹೊರಗಡೆ ಎಷ್ಟು ಅಡ್ವಾಂಟೇಜ್ ಇದೆಯೋ ಎಷ್ಟು ಡಿಸ್ಅಡ್ವಾಂಟೇಜ್ ಎಲ್ಲ ಲೆಕ್ಕ ಹಾಕ್ಬೇಕು ಸರ್. ಇದು ಎಕ್ದಮ್ ಹೇಳ್ದಂಗೆ ನಾವು ನೀವು ಹೇಳ್ತೀರ ಹೋಗಿ ನುಗ್ಗ್ರಿ ಅಂತ, ಅಷ್ಟಾಗಲ್ಲ ಅದು, ಅಷ್ಟು ಸುಲಭದಲ್ಲಿ.
ಹ್ಞೂ
ನಾವು ಇವಾಗ ಏನೋ ಭಾರಿ ಕಷ್ಟಪಟ್ಬಿಟ್ಟು ಹದಿನೈದು ವರ್ಷ ಹತ್ತು ವರ್ಷದಿಂದ ಎಂಟರಲ್ಲಿದ್ದ ಇಕಾನಮಿನ ತಗೊಂಡು ನಾಲ್ಕಿಗೆ ನಿಲ್ಸಿಯಾರ. ಅಟ್ಲೀಸ್ಟ್ ಮೂರಕ್ಕೆ ಬ ನಾವೇನು ಇನ್ನೂ the developing economy ನಮ್ಮದು, ನಮ್ಮದೇನು ಡೆವಲಪ್ಡ್ ಎಕಾನಮಿ ಅಲ್ಲ.
ಹ್ಞೂ ಹೌದು ಹೌದು ಹೌದು.
ಕೆಳಗೆ ಬಿತ್ತು ಅಂದರೆ ಮತ್ತೆ ಹತ್ತು ವರ್ಷ ಕೆಳಗೆ ಹೋಗಿ ಎಂಟನೇ ಪ್ಲೇಸ್ಗೆ ಹತ್ತನೇ ಪ್ಲೇಸ್ ಕೊಟ್ಟೋಗ್ಬಿಡ್ತೀವಿ.
ಹಾಂ ಹಾಂ ಸರ್, ಈಗ ನುಸುಳುಕೋರರು ಬಗ್ಗೆ ಹೇಳಿದೆ ನಾನು. ಈಗ ಗುಜರಾತಲ್ಲಿ ಸುಮಾರು ಒಂದು ನೂರ ಎಪ್ಪತ್ತು ಜನನ ಬಾಂಗ್ಲಾದೇಶದವರು ಒಳಗಡೆ ಬಂದಿದ್ದಾರೆ.
ಹ್ಞೂ
ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ.
ಹೌದು.
ಅವ್ರನ್ನ ಮತ್ತೆ ಈಗ ಆ ಥರದ್ದು ಜಾಸ್ತಿನೇ ಆಗ್ತಾ ಇದೆ. ಅದನ್ನು ಕಂಟ್ರೋಲ್ ಮಾಡೋದಾದರೆ ಹೇಗೆ?
ಇಲ್ಲ, ನೂರ ಎಪ್ಪತ್ತು ಜನ ಇವತ್ತು ಅರೆಸ್ಟ್ ಮಾಡಿದ್ದಾರೆ ಸರ್. ತ್ರೀ ಹಂಡ್ರೆಡ್ ಆ್ಯಂಡ್ ಒಂದು ಸಾವಿರದ ಚಿಲ್ಲರೆ ಇವತ್ತು ಟೋಟಲ್ಲು ಬೋತ್ ಎಲ್ಲ ಎರಡು ದೇಶದ ಸೇರಿ ಅವ್ರು ಅರೆಸ್ಟ್ ಮಾಡಿದ್ದಾರೆ.
ಹೌದು.
ಈವನ್ ಕರ್ನಾಟಕದವರು ಇಲ್ಲಿರೋ ತೊಂಬತ್ತೆಂಟು ಅಂತ ಹೇಳ್ತಾರೆ, ಇನ್ನೂ ಇಪ್ಪತ್ತೆರಡರಲ್ಲೂ ಕ ಕಳ್ಸೋಕ್ಕಾಗಿಲ್ಲ. ಇನ್ನು ಇನ್ನೂ ಎಪ್ಪತ್ತು ರೆಕಾರ್ಡ್ ಪ್ರಕಾರನೇ ಇನ್ನೂ ಶಾರ್ಟ್ ಫಾಲ್ ಬಂದಿದೆ, ಇನ್ನೂ ಆಗಿಲ್ಲ.
ಹ್ಞೂ
ಇನ್ನು ಅದರ್ ದ್ಯಾನ್ that ಎಷ್ಟಿದೆಯೋ ಗೊತ್ತಿಲ್ಲ, ಇದು ಲೆಕ್ಕದಲ್ಲಿರೋದು. ಈ ಬಾಂಗ್ಲಾದೇಶದವ್ರು ಬಿಡಿ, ಬೆಂಗಳೂರಲ್ಲಿ ಅರ್ಧಕ್ಕರ್ಧ ಕೆಲಸ ಮಾಡೋರು ಅವರೇ ಆಗ್ಬಿಟ್ಟಿದ್ದಾರೆ.
ಹೌದೌದು ಹೌದು. <laughs> ಸುಮಾರು ಜನ ಇದ್ದಾರೆ ಬೆಂಗಳೂರಲ್ಲಿ.
ಆಯಿತಾ? ಬೆಂಗ್ ಮೈಸೂರಲ್ಲಿ ಕಡಿಮೆ ಇಲ್ಲ, ಎಲ್ಲ ಹೋಟ್ಲಲ್ಲೂ ಕಿಚನ್ ಡಿಪಾರ್ಟ್ಮೆಂಟು, ತೊಳೆಯೋ ಡಿಪಾರ್ಟ್ಮೆಂಟಲ್ಲಿ ಅವರೇ ಇದ್ದಾರೆ.
ಹಾಂ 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 ಹೌದು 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 ಹೌದು.
ಅದನ್ನು ಇವರು ಇನ್ನೂ ಇವರು ಎಲ್ಲದಕ್ಕೂ ಪಾಲಿಟಿಕ್ಸ್ ಮಾಡಬೇಕು, ಎಲ್ಲದಕ್ಕೂ vote party vote bank politics ಮಾಡಬೇಕು ಅಂತ ಮಾಡಿದ್ರೆ ಒಳ್ಳೇದಲ್ಲ, ಅದು ದೇಶಕ್ಕೆ ಒಳ್ಳೇದಲ್ಲ, ದೇಶಕ್ಕೆ ಒಳ್ಳೇದಲ್ಲ.
ಹ್ಞೂ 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 ಹ್ಞೂ
ನೀವು ಒಂದು ಸೈಡು ಮಾಡಬೇಡಿ, ಎಲ್ಲರಿಗೂ ಮಾಡುವಂಗೆ ಮಾಡಿ, ರೂಲ್ಸ್ಗಳನ್ನ ಎಲ್ಲರಿಗೂ ಫಾಲೋ ಮಾಡೋಕ್ಕೆ ಮಾಡಿಸಿ.
ಹ್ಞೂ ಹ್ಞೂ
ಏನಾದ್ರು ಒಂದು ಡಿಸಿಷನ್ ತೊಗೊಂಡ್ರೆ ಯುನೈಟಾಗಿ ಸೆಂಟ್ರಲ್ ಗೌರ್ಮೆಂಟಿಗೆ ಸಪೋರ್ಟ್ ಮಾಡಿ. ನೀವು ಚಿ ಚಿಲ್ಲರೆ ಪಲ್ರೆ ಪಾಲಿಟಿಕ್ಸ್ ಮಾಡೋಕ್ಕೆ ಹೋಗಬೇಡಿ.
ಸರ್, ಈಗ ಸಿದ್ದರಾಮಯ್ಯನವರು ಒಂದು ಅವ್ರಿಗೆ ಒಂದು ಹತ್ತು ಲಕ್ಷ ಕೊಡಬೇಕು ಅಂತಂದ್ಬಿಟ್ಟು ಪ್ರತಿ ಮನೆಗಳಿಗೆ ಅವರು ಹತ್ತು ಲಕ್ಷ ಕೊಟ್ಟರು ಈ ತೀರೋಗಿರೋರಿಗೆ.
ಹಾಂ,
ತೇಜಸ್ವಿ ಸೂರ್ಯ ಅವರು ಏನು ಇದನ್ನು ಕೊಡಬೇಕು ಕೂಡ ಅವಶ್ಯಕತೆ ಇತ್ತಾ, ಇಷ್ಟು ಕಡಿಮೆ ಕೊಡಬೇಕಾ ಅಂತ ಒಂದು ಮಾತು ಹೇಳ್ತಾರೆ.
ಅಲ್ಲ ಹತ್ತಲ್ಲ ಇಪ್ಪತ್ತೈದು ಲಕ್ಷನೇ ಕೊಡಬೇಕು ಸರ್.
ಹ್ಞೂ
ಇವರಲ್ಲಿ ಬೆಂಗ್ ವಯನಾಡಲ್ಲಿ ಒಂದು ಆನೆ ಬಿದ್ದು ಇದು ಸತ್ತೋಗಿದ್ದಕ್ಕೆ ಇಪ್ಪತ್ತೈದು ಲಕ್ಷ ಕೊಟ್ಟರು, ಆನೆ ಬಿದ್ದಿದ್ದಕ್ಕೆ ಆನೆ ಹೊಡ್ಕೊಂತ ಒಂದು ಅದಕ್ಕೋಸ್ಕರ ಹತ್ತು ಲಕ್ಷ ಕೊಟ್ಟರು.
ನಮ್ಮ ಕರ್ನಾಟಕದಿಂದ ಹೋಗಿತ್ತು ಅಂತ.
ಕರ್ನಾಟಕದ ಜನಗಳ ದುಡ್ಡಲ್ವ ಸರ್ ಹೋಗಿರೋದು ಅಲ್ಲಿಗೆ? ನಾವು ಸ್ಟೇಟ್ ಗೌರ್ಮೆಂಟದು ಇಲ್ಲಿದ್ದು ಸ್ಟೂಡೆ ಇಲ್ಲಿದ್ದು ಸಿಟಿಸನ್ ಅವರಿಗೆ ಕೊಡಲಿ ಬಿಡಿ.
ಹಾಂ ಹಾಂ ಹಾಂ
ಇನ್ನು ಐದು ಲಕ್ಷ ಹತ್ತು ಲಕ್ಷ ಬಿಚ್ಚಕರು ಕೊಡೋಕ್ಕೂ ಬೇಡ, ಕೊಟ್ಟು ಸತ್ತಿರೋದೇ ಮೂರು ಜನ ಅಲ್ವಾ, ಕೊಡಲಿ ಬಿಡಿ, ಏನಾಗೋದಿಲ್ಲ.
ಹ್ಞೂ ಹ್ಞೂ.